ತುಂಬ ದೇಶ ಉದ್ಧಾರ ಆಗುತ್ತೆ, ಇಲ್ಲ ನಾಶನ ಆಗುತ್ತೆ.
ಕಾಂಗ್ರೆಸ್ನವರಾಗಲಿ ಮಿಕ್ಕಿದವರು ಸುಮ್ಮನೆ ಮಾತಾಡ್ತಾರೆ ಬಿಟ್ಬಿಟ್ಟು.
Sitting CM Arvind Kejriwal arrest ಆಗಿದ್ದಾರೆ.
ಸತ್ಯ ಇನಾಮದಾರವಾಗಿ ಸತ್ಯ ಕಾಮ್ ಕರೇಗ ಅಂದ್ರು, ಏನು ಮಾಡಿದ್ರು ಈಗ?
ಗ್ಯಾರಂಟಿ ಕೊಟ್ಟು ಎಲ್ಲ ವೇಸ್ಟ್, ಜನಗಳೆಲ್ಲ ಸೋಂಬೇರಿಗಳು.
BJPನೇ ಗೌರ್ಮೆಂಟಿಗೆ ಬರಬೇಕು, ಫಾರ್ಮ್ ಆಗಬೇಕು. We want BJP to come. BJP ಬಂದ್ರೇ ಒಳ್ಳೇದು.
ಯಾಕೆ ಸರ್ BJP?
ಎಷ್ಟೋ ಮಾಡಿದಾರಲ್ವಾ ಮೋದಿ, ಏನು ಹೇಳಿದ್ದಾರೆ is doing. C, ಒಂದೆರಡು ಶಾರ್ಟ್ ಕಮಿಂಗ್ಸ್ ಇರುತ್ತೆ, ಬಟ್ ಏನಿದ್ರೇನು ಗ್ಲೋಬಲ್ ಲೆವೆಲಲ್ಲಿ Modi is a great name. So BJPನೇ ಗೌರ್ಮೆಂಟಿಗೆ ಬರಬೇಕು, ಫಾರ್ಮ್ ಆಗಬೇಕು. We want BJP to come.
Sir, ಯಾರ ಹತ್ರನೇ ಕೇಳಿದೆ ಮೋದಿ ಮೋದಿ ಅಂತ ಹೇಳ್ತಾರೆ, ಆದರೆ ಯಾಕೆ ಮೋದಿ ಅವರು ಬೇಕು?
ಹೌದು, ಮೋದಿ ಅಂದರೆ he stands on stability. ಈ ಕಾಂಗ್ರೆಸ್ನವರಾಗಲಿ ಮಿಕ್ಕಿದವರು ಸುಮ್ಮನೆ ಮಾತಾಡ್ತಾರೆ ಬಿಟ್ಬಿಟ್ಟು. ಈಗ ಎಕ್ಸಾಂಪಲ್ ನೋಡಿ, ಇಂಡಿಯಾ ಅಲಯನ್ಸ್ ಮಾಡಿದ್ರು, they've not name the candidate, common minimum programme ಕೊಟ್ಟಿಲ್ಲ. ಒಬ್ಬೊಬ್ಬರು ಒಂದೊಂದು ಕೊಟ್ಟಿದ್ರೆ ಆ ಥರ ಇಲ್ಲ. They stand on the principle, they do it. BJPನೇ ಬರಬೇಕು, ಮೋದಿ ಸರ್ಕಾರನೇ ಬರಬೇಕು.
ಸರ್, ಈಗ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ sitting CM Arvind Kejriwal arrest ಆಗಿದ್ದಾರೆ, ಏನು ಹೇಳ್ತೀರಿ?
ಹೌದು, ಅನ್ಯಾಯ ಮಾಡಿದ್ರೆ they have to face the con. Law is not above the rule. ಅವ್ರು ಏನು ಹೇಳಿದ್ರು, ಅಣ್ಣಾ ಹಜಾರೆ ಜೊತೆ ಇರುವಾಗ ನಂತರ ಇಲ್ಲ, ಸತ್ಯ ಇನಾಮದಾರವಾಗಿ ಸತ್ಯ ಕಾಮ್ ಕರೇಗ ಅಂದ್ರು, ಏನು ಮಾಡಿದ್ರು ಈಗ? ರೂಲ್ ಎಲ್ಲರಿಗೂ ಒಂದೇ, ಗೌರ್ಮೆಂಟ್ ಎಂಪ್ಲಾಯಿಗೆ ಒಂದೇ ರೂಲ್, ಮಿನಿಸ್ಟರ್ಗೆ ಒಂದೇ ರೂಲ್. ತಪ್ಪು ಮಾಡಿದ್ರೆ he has to go to the jail. There is nothing wrong about it. Law is equal for everyone.
ಈಗ ನರೇಂದ್ರ ಮೋದಿ ಅವರ ಟರ್ಮ್ ಮತ್ತೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ.
ಹೌದು,
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಗ್ಯಾರಂಟಿ ಯೋಜನೆ ಇನ್ನೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಸೆಂಟರ್ನಲ್ಲಿ ಮೋದಿನೇ ಬರಬೇಕು, BJPನೇ ಗೌರ್ಮೆಂಟ್ ಫಾರ್ಮ್ ಮಾಡಬೇಕು.
ಗೌರ್ಮೆಂಟ್ ಫಾರ್ಮ್ ಮಾಡಬೇಕಂತ.
100% they only come. Jai BJP.
Sir ನಮಸ್ತೆ, ನಿಮ್ಮ ಹೆಸರು?
ಸುಬ್ರಹ್ಮಣಿ.
ಸರ್, ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ಯಾರು ಬರಬೇಕು? ನರೇಂದ್ರ ಮೋದಿ ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
ನರೇಂದ್ರ ಮೋದಿ.
ಯಾಕೆ ಸರ್ ಮೋದಿ ಅವರು?
ನಮ್ಮ ದೇಶನ ಉದ್ಧಾರ ಮಾಡ್ತಿರೋದು ಅವರು, ಹಿಂದೂಸಮ್ ಅಂತ ಮಾಡ್ತಿರೋದು ಅವರೇನೆ. ಅವರೆಲ್ಲ ಇದು ಜಾತಿ ರಾಜಕೀಯ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಗೆ ಮೋದಿನೇ ಬೇಕು.
ಈಗ ನಿನ್ನೆ ನಡೆದ ಘಟನೆ ನೋಡೋದಾದ್ರೆ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಿಟ್ಟಿಂಗ್ CM arrest ಆಗಿದ್ದಾರೆ, arvind kejriwal ಅವರು ಅರೆಸ್ಟ್ ಆಗಿದ್ದಾರೆ.
ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಸರ್. ಒಂದು ಹೇಳ, ತಪ್ಪು ಮಾಡ್ದವನು ಯಾವತ್ತೂ ಅನುಭವಿಸ್ಲೇಬೇಕು, ಅರ್ಥವಾಯ್ತಾ? ಕಳ್ಳ ಕಳ್ಳ ಯಾವತ್ತೂ ಕಳ್ತನ ಮಾಡೋ ಒಂದಿನ ಅಲ್ಲ ಒಂದಿನ ಅರೆಸ್ಟ್ ಆಗ್ತಾನೆ ಇಲ್ಲ. ತುಂಬ ವರ್ಸ್ಟ್ ಆಗೈತೆ ನಮ್ಮ ಇಂಡಿಯನ್. ಒಂದು ಹೇಳ, ಅಬ್ದುಲ್ ಕಲಾಂ ರಾಷ್ಟ್ರಪತಿ, ವಾಜಪೇಯಿ PM, ಇದು ಬಾಲಯೋಗಿ ಸ್ಪೀಕರ್, ಇವ್ರು ಮೂರು ಜನದಿಂದ ಹೊಟ್ಟೋಯ್ತು ನಮ್ಮ ದೇಶ, ಅಲ್ಲಿಗೆ ಹೊಟ್ಟೋಯ್ತು. ಇನ್ನು ಯಾವನಿದ್ದಾನೆ ಒಳ್ಳೆಯವನು ಹೇಳಿ ಒಬ್ಬರು ತೋರಿಸಿ.
ಈಗ ನರೇಂದ್ರ ಮೋದಿ ಅವರ ಟರ್ಮ್ ಬಂದ ಮೇಲೆ ಒಳ್ಳೇದಾಗಿದೆ ಕೆಟ್ಟದಾಗಿದೆ
ಚೆನ್ನಾಗಿದೆ ಆಗ್ತದೆ. ಹಿಂದೂಸಮನ್ನು ತೋರಿಸ್ಕೊಟ್ಟಿದ್ದವರೇ.
ಅವರಂತ ಹೇಳ್ತೀರಿ. ಈಗ ಅವರ ಟರ್ಮ್ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ.
ಕಂಟಿನ್ಯೂ ಆದರೆ ತುಂಬ ದೇಶ ಉದ್ಧಾರ ಆಗುತ್ತೆ, ಇಲ್ಲ ನಾಶನ ಆಗುತ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಚೆನ್ನೇಗೌಡ ಅಂತ.
ಸರ್, ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಮೋದಿ ಅವ್ರು ಬೇಕಾ ರಾಹುಲ್ ಗಾಂಧಿ ಅವ್ರು ಬೇಕಾ?
ಹೌದೌದು, ಮೋದಿಯವರೇ ಬೇಕು.
ಯಾಕೆ ಸರ್ ಮೋದಿ ಅವರು?
ಸ್ವಲ್ಪ ದೇಶದ ಭದ್ರತೆ ಬಗ್ಗೆ ಸ್ವಲ್ಪ ಎಲ್ಲದರಲ್ಲೂ ಉತ್ತಮ ಸ್ವಲ್ಪ ಮೋದಿ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ,
ಕಾಂಗ್ರೆಸ್ ಗೌರ್ಮೆಂಟು ಸ್ವಲ್ಪ ವೇಸ್ಟ್ ಸಹ ಇಲ್ಲಿ.
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಏನು ಹೇಳ್ತೀರಿ?
ಎಲ್ಲ ಗ್ಯಾರಂಟಿ ಕೊಟ್ಟು ಎಲ್ಲ ವೇಸ್ಟ್, ಜನಗಳೆಲ್ಲ ಸೋಂಬೇರಿಗಳು.
ಎಲ್ಲ ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ.
ಈಗ ಬಸ್ ಎಲ್ಲ ಫ್ರೀ ಕೊಟ್ಟು
ಫ್ರೀ ಕೊಟ್ಟು ಎಲ್ಲರಿಗೂ ಸ್ವಲ್ಪ ಏಟೆ ಅದು. ಎಲ್ಲ ಸೋಂಬೇರಿ ಬಿಟ್ಟಿದ್ದಾರೆ. ಹೆಂಗಸ್ರುಗಳು ಎಲ್ಲಿ ಬೇಕಲ್ಲಿ ಸುತ್ತಾ ಇರ್ತಾರೆ ಫ್ರೀ ಅಂತ ಹೇಳ್ಬಿಟ್ಟು. ಇವಾಗ ನಮಗೆ ಸ್ವಲ್ಪ ಬಿಸ್ನೆಸ್ ಏಟೆ ಸ್ವಲ್ಪ.
ಈಗ ಮನೆಯಲ್ಲಿ ಏನು ಕಷ್ಟ ಇಲ್ಲ, ಯಾಕಂದ್ರೆ 10 ಕೆಜಿ ಅಕ್ಕಿ ಕೊಡ್ತಾರೆ, 200 ಯೂನಿಟ್ ಕರೆಂಟ್ ಕೊಡ್ತಾರೆ, 2000 ರೂಪಾಯಿ ಹಣ ಕೊಡ್ತಾರೆ.
10 ಕೆಜಿ ಎಲ್ಲಿ ಅಕ್ಕಿ ಎಲ್ಲಿ ಕೊಡ್ತಾರೆ ಸರ್? ಅಕ್ಕಿ ಕೊಡೋದೇ 3 ಕೆಜಿ 4 ಕೆಜಿ ಕೊಡ್ತಾರೆ. ಆ ಸೆಂಟ್ರಲ್ ಗೌರ್ಮೆಂಟ್ ಕೊಡೋ ಅಕ್ಕಿನೇ ಇವರು ಅದರಲ್ಲೇ 2 ಕೆಜಿ ಕದ್ದು 3 ಕೆಜಿ ಕೊಡ್ತಾಯಿದ್ದಾರೆ. ಇವ್ರು ಎಲ್ಲಿ ಕೊಡ್ತಾಯಿದ್ದಾರೆ ಅಕ್ಕಿ? ಅದು ಅಮೌಂಟು ಅದು ಅಮೌಂಟ್ ಹಾಕ್ತೀವಿ ಅಂತಾರೆ, ಅಮೌಂಟೇ ಹಾಕ್ತಾಯಿಲ್ಲ. ಅದನ್ನು ಯಾವುದು ಬರ್ತಾಯಿಲ್ಲ.
ಈಗ ಮನೆ ಇಡೋದಿಗೆ 2000 ರೂಪಾಯಿ ಕೊಡ್ತಾನೆ ಅಂತ ಹೇಳಿದ್ರು.
ಅದು ಅದು ಒಂದು ತಿಂಗ್ಳು ಹಾಕ್ತಾರೆ, ಒಂದು ತಿಂಗ್ಳು ಬರೋದಿಲ್ಲ ಅದನ್ನು. ಆ ಥರ
ಹಾಗೆ ಯುವ ನಿಧಿ ಅಂತೇಳಿ 3000 1500 ಅದು ಸಿಗ್ತಿದ್ಯಾ?
ಅದು ಸ್ಟೂಡೆಂಟ್ಗಳು ಅದೇ ಬರ್ತಾಯಿದೆ ಬರ್ತಾಯಿಲ್ಲ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಅದನ್ನು.
ಈಗ ಫ್ರೀ ಬಸ್ ಎಲ್ಲ ಬಿಟ್ಟ ಮೇಲೆ ಆಟೋದವರಿಗೆ ಬಾಡಿಗೆ ಇದೆಯಾ, ಕಡಿಮೆ ಆಗಿದೆ?
ಇಲ್ಲಿ ಕಮ್ಮಿನೇ ಸ್ವಲ್ಪ ಬಿಸ್ನೆಸ್ಸು.
ಕಮ್ಮಿ ಆಗಿದೆ ಅಂತ ಹೇಳ್ತೀರಿ.
ಹೌದು ಹೌದು ಹೌದು.
ಈಗ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ನಡೆಯುತ್ತಿರುವಂತಹ ಗಲಭೆಗಳನ್ನು ನೋಡ್ಬೋದು. ಹನುಮಾನ್ ಚಾಲೀಸ್ ಹಾಕಿದವರ ಮೇಲೆ ಹೊಡಿತಾರೆ,
ಈ ಕಾಂಗ್ರೆಸ್ ಮಾಡ್ತಾ ಇರೋದೆಲ್ಲ ಇದು ಸರಿ ಇಲ್ಲ. ಮಾಡ್ತಾ ಇರೋದು ಕಾಂಗ್ರೆಸ್ಸೆಲ್ಲ ಇದು ಎಲ್ಲ ಮುಸ್ಲಿಮ್ಸ್ ಓಲೈಕೆ ಮಾಡೋದು ಎಲ್ಲ ಇದೆ ಮಾಡ್ತಾ ಇರೋದು ಕಾಂಗ್ರೆಸ್ನವ್ರು.
ಒಂದು ಮತದ ಓಲೈಕೆ ಮಾಡ್ತಿದೆ ಅಂತ ಹೇಳ್ತೀರಿ.
ಯಾವ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಅದು. ಹಾಂ,
ಈಗ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಬದಲಾಗಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ
ಇಲ್ಲ, ಬೇಡ ಬೇಡ, ವೇಸ್ಟ್ ಸರ್ ಅದು. ಮೋದಿಯವರೇ ಇರಬೇಕು ದೇಶದಲ್ಲಿ.
ಮೋದಿ ಅವರು ಇರಬೇಕು ಅಂತ ಹೇಳಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಹೌದು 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 ಹೌದು.
ನರೇಂದ್ರ ಮೋದಿ 3.0
ಇಲ್ಲ ಇಲ್ಲ, ಮೋದಿಯವರೇ ಬರ್ತಾರೆ ಈ ಕಿತನು. ಹೌದು ಹೌದು, ಅವರೇ ಬರ್ತಾರೆ, ಅವರೇ.
ಅವರೇ ಬರ್ತಾರೆ ಅಂತ. Thank you sir.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.